ಸಲೀಸನ್ ಏನಿಲ್ಲ, ಹಿಂದೆನೂ ಹೋಯ್ತಿಲ್ಲ ಮುಂದೆನೂ ಬರಕ್ ಆಯ್ತಿಲ್ಲ, ಆಗಲ್ಲ ಆಯ್ತಾ ಇಲ್ಲ. ಅಲ್ಲಿ ವೀಲ್ ತಾಳಿ ಸುತ್ತಾಯ್ತಲ್ಲ ವೀಲು, ಮುಂದಕ್ಕೂ ಪಾಸ್ ಆಯ್ತಿಲ್ವಲ್ಲ.
ಗಾಡಿ ಮ್ಯಾಲ್ ಬರ್ತಿತ್ತು,
ಅದೇ ಲಾಂಗ್ ಕಟ್ ಹೊಡೆದ್ರೆ ಸರಿಯಾಗದು ಬಿಡಪ್ಪ, ನಂಗೂ ಗೊತ್ತು.
ಅಣ್ಣ ಬನ್ನಿ. ಅಣ್ಣ ಬಸ್ ಪಾಸ್ ಆಯ್ತಾ ಕಣ? ಪಾಸ್ ಆಯ್ತಾ ಕಣ ಬಸ್ಸು?
ಹಿಂಗಾಗತ್ತೆ, ಹಂಗೆ ಬೆಂಡಾಗತ್ತ, ಬೆಂಡಾಗತ್ತೆ, ಬೆಂಡಾಗತ್ತೆ. ಹಾ ಅಲ್ಲ ಬೆಂಡಾಗ್ಬಿಡುತ್ತೆ ಬಸ್ಸು. ಹಾಂ ನೋಡೋಣ ಇರಪ್ಪ, ಈಗ ಬಸ್ ಪಾಸ್ ಆದ್ದು ಏನೋ ಗೊತ್ತಿಲ್ಲ. ಕೆಳಗಡೆ ಜಾಕ್ ಹಾಕಿದ್ದಾರೆ, ಗೇರ್ಗೆ ಹಾಕಿ ಎಳೆದ್ರು ಹೋಯ್ತಾ ಇಲ್ವಲ್ಲಪ್ಪ. ನೋಡಿ, ನೀವು ಹೊರ ರಾಜ್ಯದ ಬಸ್ಗಳು ಹಿಂದ್ಗಡೆ ಇಷ್ಟು ಉದ್ದ ಬಿಡಬೇಡಿ, ಬಿಟ್ಟರೆ ನೋಡಿ ಈ ರೀತಿ ಆಯ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮ ಬಸ್ಗಳು ಅಷ್ಟೇ ಇಷ್ಟುದ್ದ. ಬನ್ನಿ, ಎಲ್ಲ ಜಾಮ್ ಆಗ್ಬಿಡೋದಲ್ಲಿ. ಅಲ್ಲ ಅದು ಸ್ಕ್ರಾಚ್ ಆದ್ರೆ ಅಲ್ಲಿ ನುಗ್ಬೇಕು ಹಂಗೆ. ಅದು ಹೋಯ್ತಾ ಮೂನೇ ಆಯ್ತಲ್ವಲ್ಲ ಗಾಡಿ. ಅಯ್ಯ ಬೇಡ ಇರ್ರಿ, ಓಲಿ ಬಿಡಿ, ಓಲಿ ಅತ್ತಾಗೆ. ಹಿಂದಕ್ಕಾಗಲ್ಲ, ಹಿಂದಕ್ಕೆ ಯಾವ ಕಾರಣಕ್ಕಾಗಲ್ಲ.
ಹಿಂದಕ್ಕೆ ಆದ್ದ ಗುರು, ಹಿಂದಕ್ಕೆ ಆಗಲ್ಲ ಅಲ್ವಾ? ಮುಂದಕ್ಕೂ ತಳ್ಳಕ್ಕಾಯ್ತಲ್ಲ. ಛ, ಓರೋಣ ಎಲ್ಲ ಎಲ್ಲ ಕೈ ಹಾಕೋಣ ಅಣ್ಣ, ಎಲ್ಲ ಸೇರ್ಕೊಬಿಡಿ ಅಣ್ಣ, ಕೈ ಹಾಕೋಣ, ಎಲ್ಲ ಕೈ ಹಾಕೋಣ. ಬಣ್ಣ ಬಣ್ಣ ಅಣ್ಣ, ಎಲ್ಲ ಸೇರೋಣ ಸೇರೋಣ, ಎಲ್ಲ ಎಲ್ಲ ಸೇರೋಣ. ದಬಾಯಿಸು ದಬಾಯಿಸು ಹಾಕ್ರಪ್ಪ, ಇನ್ನೊಂದ್ ನಾಲ್ಕು ಜನ ಕೈ ಹಾಕ್ರಪ್ಪ. ಎತ್ತಗೂ ಜಗ್ತಿಲ್ವಲ್ಲಪ್ಪ.
और बॉडी रखी है ना, चक्का राउंड करा है, चक्कर में।
ಥೂ ತಿರಿಕೆ.
ಏನ್ ಭಾಷೆನೇ ಗೊತ್ತಾಗಲ್ಲ ಕಣೋ, ಏನೇನ್ ಮಾತಾಡ್ತಾರೆ ಅಂತ.
ಎಲ್ಲ ಬಿಹಾರ, ಹಿಂದಿ, ಒರಿಸ್ಸಾ, ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನ ಎಲ್ಲ ಕಡೆಯಿಂದನೂ ಬರ್ತಾರ. ಅಷ್ಟೇ, ಇದೇನು ಮಾಡೋಕ್ಕಾಗಲ್ಲ. ಇರೋಣ, ಪೆಟ್ಕೊಂಬಿಟ್ಟದೆ ಕುಳಸು. ಕರೆಕ್ಟಾಗಿ ನೋಡಿ, ಈ ಜನವರಿ, ಫೆಬ್ರವರಿ, ಇದು ಡಿಸೆಂಬರ್ ತಿಂಗಳಲ್ಲಿ ಇವ್ರು ಬರ್ತಾರೆ.
ಕರೆಕ್ಟಾಗಿದೆ ತಿಂಗಳ ಬರೋದು.
ಇದೇ ತಿಂಗ ಅದೆಲ್ಲ ವಯಸ್ಸಾದ ಮುದ್ಕ ಮುದ್ಕಿರೇ ಬರೋದು.
ಹಾ, ಗೊತ್ತು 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 ಗೊತ್ತು.
ಏನಣ್ಣ ಸಮಾಚಾರ? ನಮ್ಮ ಕಂಡಕ್ಟ್ರು, ನಮ್ಮ ಚಂದಾದಾರರು. ಆ ಸೂಪರ್ ಕಣ ಬಣ್ಣ ನೀನು. ಏ ಗೊತ್ತು, ಸುಮ್ನಿರಪ್ಪ ನಂಗೆ ಅಣ್ಣವ್ರು. ಬಾ ಬಾ ನೋಡಮ್ಮ, ಇರೋ ಅಣ್ಣವ್ರು ನುಗ್ತಾರ. ವಾವ್, ಸೂಪರ್ ಡ್ರೈವರ್ ಇವ್ರಂತೂ ಪಕ್ಕ. ಅಲ್ಲೋಡಲೇ ಬಾಸು, ಅದ್ ಹೆಂಗೆ ಇದು ಚಾಲೆಂಜ್ ಅಂದ್ರೆ, ಇದಪ್ಪ ಡ್ರೈವಿಂಗ್ ಅಂದ್ರೆ. ನುಗ್ತಾವ್ರ ಅಣ್ಣವ್ರು, ನೋಡೋಣ ಒಂದ್ ಸಾಧನೆ ಮಾಡ್ತಾರ ಈ ಸ್ಥಳದಲ್ಲಿ. Wow, super super. ಇದು ಸಾಕಷ್ಟು ಅಪ್ಡೇಟ್ಗಳು ಸಿಗುತ್ತೆ, ಆದ್ರೆ ನನಗೆ ಸಮಯ ಇಲ್ಲ. ನೋಡೋಣ. ಅಲ್ಲಿ ನೋಡಿ ಅವ್ರ ಕತೆ.
ಇವ್ರು ಏನಕ್ಕೆ ಹೋಗಿ ಅಲ್ಲಿ ನಿಲ್ಸ್ಕೊಂಡ್ರು ಅಂತ ಗೊತ್ತಾಯ್ತಿಲ್ಲ. ಹಾ, ಅಯ್ಯೋ ಪಾಪ ಒಂದು ಪ್ರಯತ್ನಗಳು ಮಾಡ್ತಾ ಇದಾರೆ, ಆಗ್ತಾ ಇಲ್ಲ. ಬಸ್ಸು ಮೇಲೆ ಹೋಗ್ತಿಲ್ಲ, ಕೆಳಗೂ ಬರ್ತಿಲ್ಲ. ಹಾ.